ಹಾಲಿನಲ್ಲಿ ಕತ್ತಲಿದ್ದರೂ ದೀಪ ಹತ್ತಿಸದೆ ಅಡುಗೆ ಮನೆ ದೀಪದ ಪ್ರಕಾಶವು ಹಾಲಿನಲ್ಲಿ ಹರಡಿ ಮಬ್ಬು ಬೆಳಕು ಕವಿದಿರುವುದರಿಂದ ಆ ಬೆಳಕಿನಲ್ಲೇ ಅಡುಗೆ ಮನೆ ಬಾಗಿಲಿಗೆ ಬಂದು ನಿಂತು ನೋಡಿದ. ತಾಯಿಯು ಚಪಾತಿಗಳನ್ನು ಬೇಯಿಸುತ್ತಲೇ ಇದ್ದಾಳೆ. ಚಪಾತಿಗಳ ಎತ್ತರವು ಇನ್ನೂ ಅರ್ಧ ಅಡಿ ಹೆಚ್ಚು ಬೆಳೆದಿದೆ. ಒಳಗೆ ಹೋಗಬೇಕೆಂದುಕೊಂಡನಾದರೂ ಅಮ್ಮನು ಬೇಸರಪಟ್ಟುಕೊಳ್ಳಬಹುದೆಂದುಕೊಂಡು ಹಾಗೇ ಹಿಂದಿರುಗಿ ಹೊರಬಾಗಿಲು ತೆಗೆದು ಹೊರಗೆ ಬಂದು ನೋಡಿದ. ಕತ್ತಲು ತಾನೇ ತಾನಾಗಿ ಕವಿದಿದೆ. ಬೆಳಗಾಗುವ ಅಥವಾ ಆಗುತ್ತಿರುವ ಸೂಚನೆಯೇ ಕಾಣಲಿಲ್ಲ. ಈಗ ಎಷ್ಟು ಗಂಟೆಯಿರಬಹುದೆಂದು ಆ ಯೋಚನೆಯಲ್ಲಿರಲು ದೂರದ ಕಚೇರಿಯಿಂದ ಮೂರು ಗಂಟೆ ಹೊಡೆದದ್ದು ಕೇಳಿಸಿತು. ಆಶ್ಚರ್ಯಗೊಂಡ ಸೋಮನಾಥನು, ಈಗ ಇನ್ನೂ ಮೂರು ಗಂಟೆ. ಅಮ್ಮನು ನನಗಾಗಿ ರಾತ್ರಿ ಒಂದು ಗಂಟೆಗೋ ಎರಡು ಗಂಟೆಗೋ ಎದ್ದು ಚಪಾತಿ ಮಾಡಲು ಕುಳಿತಿದ್ದಾರೆ. ನನಗಾಗಿ ಅಷ್ಟು ತೊಂದರೆ ತೆಗೆದುಕೊಂಡಿದ್ದಾಳೆ. ಈ ಸಮಯದಲ್ಲಿ ನಾನು ಚಪಾತಿ ಕೇಳುವುದು ಸರಿಯಲ್ಲ. ನಾನು ಎದ್ದು ಮುಖ ತೊಳೆದದ್ದು ಅಮ್ಮನಿಗೆ ಗೊತ್ತೇ ಇಲ್ಲ. ಕೊಂಚ ಹೊತ್ತು ಮಲಗಿ ಆಮೇಲೆ ಏಳುತ್ತೇನೆ ಎಂದುಕೊಂಡು ಒಳಗೆ ಬಂದು ಬಾಗಿಲು ಮುಚ್ಚಿ ಅಗುಳಿ ಹಾಕಿ ತನ್ನ ಸ್ಥಾನದಲ್ಲಿ ಮಲಗಿದ. ನಾನು ದೀಪ ಹಚ್ಚಿದರೆ ಅಮ್ಮನಿಂದ ಬೈಸಿಕೊಳ್ಳುತ್ತಿದ್ದೆ. ಹಾಕದೆ ಹೋದ್ದು ಒಳ್ಳೆಯದಾಯಿತು ಎಂದು ಯೋಚಿಸಿ ತನಗೆ ತಾನೇ ಶಹಬ್ಬಾಸ್ಗಿರಿ ಪಡೆದ. ಚಪಾತಿ ತಿನ್ನಬೇಕೆಂಬ ಆಸೆಯು ಬಲವಾಗುತ್ತಿದೆ. ಇನ್ನೂ ಎರಡು ಗಂಟೆ ಕಳೆದರಾಯಿತು, ಬೇಕಾದಷ್ಟು ತಿನ್ನಬಹುದೆಂದುಕೊಂಡು ಆ ಗುಂಗಿನಲ್ಲಿಯೇ ಮುಳುಗಿದ್ದು ಹಾಗೆ ನಿದ್ರಾಧೀನನಾದನು. ಕೆಲ ಹೊತ್ತು ಕಳೆಯುತ್ತಲೇ ತನ್ನ ಮೈಮೇಲೆ ಕೈಯಿಟ್ಟು ಅಲುಗಿಸಿದಂತಾಯಿತು. ಪಕ್ಕನೆ ಎಚ್ಚೆತ್ತ ಸೋಮನಾಥನು ಚಪಾತಿಗಳನ್ನೆಲ್ಲ ಬೇಯಿಸಿದ ಅಮ್ಮನಿಗೆ ನನಗೆ ಎಚ್ಚರಿಸುತ್ತಿದ್ದಾಳೆಂದುಕೊಂಡ. ನನಗೆಲ್ಲ ಗೊತ್ತು ಬಿಡಮ್ಮ, ಎರಡು ಗಂಟೆಗೇ ಎದ್ದು ಚಪಾತಿ ಸುಟ್ಟು ಬಂದಿರೋದು ಎಂದು ಮಲಗಿದ್ದ ಹಾಗೆಯೇ ಹೇಳಿದ. ಪುನಃ ಪುನಃ ಮೈ ಹಿಡಿದು ಅಲುಗಾಡಿಸಿದಂತಾಯಿತು. ಇನ್ನೂ ಐದು ಗಂಟೆ ಆಗಿಲ್ಲ ಕಣಮ್ಮ, ನಾಲ್ಕು ಗಂಟೆ ಇರಬಹುದು. ನೀನು ಕೊಂಚ ಹೊತ್ತು ಮಲಗಮ್ಮ ಎಂದು ಮುಖದ ಮೇಲಿನ ಮುಸುಕು ತೆಗೆಯದೆ ಹೇಳಿದ ಸೋಮನಾಥ. ಮತ್ತೆ ಮೈ ಹಿಡಿದು ಜೋರಾಗಿ ಅಲುಗಾಡಿಸಲು ಸೋಮನಾಥನು, ಇದೇನಮ್ಮ ನೀನು ಎಳೆ ಮಗು ಮಾಡ್ದಂಗೆ ಮಾಡ್ತೀಯ? ನೀನು ಚಪಾತಿ ಸುಟ್ಟು ಬಂದಿರೋದು ನನಗೆ ಗೊತ್ತಿಲ್ಲ ಅಂತ ತಿಳಿದಿದ್ದೀಯೇನಮ್ಮ? ನೀನು ನಿದ್ದೆಗೆಟ್ಟಿದ್ದೀಯ, ಕೊಂಚ ಹೊತ್ತು ಮಲಗಬಾರ್ದೇನಮ್ಮ ಎಂದು ಹೇಳಿದ. ಆ ವೇಳೆಗೆ ಎಚ್ಚರಗೊಂಡಿದ್ದ ಸೀತಮ್ಮನು ಮಗನಾಡಿದ ಮಾತುಗಳನ್ನು ಕೇಳಿಸಿಕೊಂಡು ಆಶ್ಚರ್ಯಗೊಂಡಳು. ಸೋಮನಾಥನು ಕನವರಿಸುತ್ತಿರಬಹುದು ಹೀಗೆಂದುಕೊಂಡು ಸೋಮು ಎಂದು ಕರೆದಳು. ಯಾಕಮ್ಮ ಎಂದು ಸೋಮನಾಥ. ಹೀಗೇಕೆ ಮಾತಾಡ್ತಿದ್ದೀಯಾ? ನಿನಗೇನಾದರೂ ಕನಸು ಬಿದ್ದಿತೇ ಹೇಗೆ? ಸೋಮನಾಥನು ನಕ್ಕು, ನನ್ನ ಹತ್ತಿರವೇ ಹುಡುಗಾಟ ಆಡ್ತೀಯಲ್ಲಮ್ಮ ಎಂದು ಹೇಳಿದ.